ಹಲೋ, ನಮಸ್ಕಾರ ಸ್ನೇಹಿತರೆ. ನಾನಿವತ್ತು ನಮ್ಮ ರಿಲೇಟಿವ್ಸ್ ಒಂದು ಫಂಕ್ಷನ್ಗೆ ನಮಗೆ ಹಪ್ಪಳ ಬೇಕಿತ್ತು. ಅದಕ್ಕೋಸ್ಕರ ನಾನು ನನ್ಗೆ ಯಾರೋ ನನ್ನ ಫ್ರೆಂಡ್ಸ್ ಹೇಳಿದ್ದು, ಈ ಬ್ಯಾಲ್ಯ ಗ್ರಾಮದಲ್ಲಿರ್ತಕ್ಕಂತಹ ಮುದ್ದೆನಪಾಳ್ಯ ಒಂದು ಗ್ರಾಮದಲ್ಲಿ ಹೋಮ್ ಪ್ರಾಡಕ್ಟ್ ಆಗಿ ಅಂದ್ರೆ ಇವರು ಹಪ್ಪಳನ ಮಾಡ್ತಾ ಇದ್ದಾರೆ, ಅಲ್ಲಿ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ ಆಗಿರುತ್ತೆ, ಅಲ್ಲೋಗಿ ತಗೊಳ್ಳಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನಿವತ್ತು ಆ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಅಲ್ಲಿ ಹಾಗೆಯೇ ಆ ಪ್ರಾಡಕ್ಟ್ ನ ತಯಾರು ಮಾಡ್ತಕ್ಕಂತಹ ಆ ಮೇಡಮ್ನು ಸ್ವಲ್ಪ ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಮೇಡಮ್ ನಮಸ್ತೆ.
ಹಾ, ನಮಸ್ತೆ ಮೇಡಮ್.
ಹಾ ಮೇಡಮ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಮೇಡಮ್, ನಾವು ಆಗಲೇ ಇಪ್ಪತ್ತು ವರ್ಷದಿಂದ ಮಾಡ್ತಿದೀವಿ ಹೋಮ್ ಪ್ರಾಡಕ್ಟ್.
ಹಾ, ಓಕೆ. ಹಾ,
ಡೈಲಿ ಮಾಡ್ತೀವಿ, ಡೈಲಿ ಐವತ್ತು ಕೆಜಿ ಅಂತೆ ತಯಾರು ಮಾಡ್ತಿದೀವಿ.
ಹೌದಾ?
ನೀವು ಬಂದ್ರಿ ಅಂತ ತುಂಬಾ ಸಂತೋಷ ಆಯ್ತು, ಅದಕ್ಕೆ ನಿಮಗೆ ಕೊಡೋಣ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಿದೀವಿ.
ಹಾ, ಹೌದಾ? ಓಕೆ ಮೇಡಮ್, ನಮ್ಗೆ ಅಂದ್ರೆ ಒಂದು ರಿಲೇಟಿವ್ಸ್ ಒಂದು ಮದುವೆ ಇದೆ, ಅದಕ್ಕೋಸ್ಕರ ನಮ್ಗೆ ಬೇಕಿತ್ತು. ನನ್ಗೆ ಯಾರೋ ನಮ್ಮ ಫ್ರೆಂಡ್ಸ್ ಹೇಳಿದ್ದಕ್ಕೆ ನಾವಿಲ್ಲಿಗೆ ಬಂದಿದ್ದು. ಮೇಡಮ್, ಸುಮಾರು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ, ಅದು ಚೆನ್ನಾಗಿರುತ್ತೆ ತುಂಬಾ ಅಂತ ಹೇಳಿದ್ದಾರೆ. ನೀವು ದಿನ ಪ್ರತಿನಿತ್ಯನೂ ಹಾಕ್ತೀರಾ ಮೇಡಮ್?
ಹಾ, ಡೈಲಿ ಮಾಡ್ತೀವಿ.
ಹಾ, ದಿನ ಎಷ್ಟು ಕೆಜಿ ಹಾಕ್ತೀರಾ?
ಡೈಲಿ ಮೂವ ನಲ್ವತ್ತರಿಂದ ಐವತ್ತು ಕೆಜಿ ಮಾಡ್ತೀವಿ.
ಹಾ, ಓಕೆ ಓಕೆ.
ನಲ್ವತ್ತರಿಂದ ಐವತ್ತು ಕೆಜಿ ಮಾಡ್ತೀವಿ.
ಇವತ್ತೊಂದೇ ದಿನ ಪ್ರಿಪೇರ್ ಮಾಡಿರೋದು ಇದೆಲ್ಲ?
ಹಾ ಮೇಡಮ್, ಇವತ್ತು ಒಂದೇ ದಿವಸದ ಇದೆಲ್ಲನೂ.
ಹಾ, ಒಂದು ಪ್ಯಾಕೆಟ್ ಅಲ್ಲಿ ಎಷ್ಟಿರುತ್ತೆ?
ಇದು ಅರ್ಧ ಕೆಜಿ ಪಾಕೆಟ್, ಕೆಜಿ ನೂರು ರೂಪಾಯಿ ಕೊಡ್ತೀವಿ. ಇದು ಅರ್ಧ ಕೆಜಿ ಬಂದ್ಬಿಟ್ಟು ಐವತ್ತು ರೂಪಾಯಿ ಕೊಡ್ತೀವಿ.
ಹಾ
ಲೇಬರ್ಸ್ ಇಟ್ಕೊಂಡಿದೀವಿ, ನನ್ನ ಜೊತೆಗೆ ಇಬ್ಬರು ಬರ್ತಾರೆ.
ಹಾ, ಇದ್ರಲ್ಲಿ ಎಷ್ಟಿರುತ್ತೆ ಮೇಡಮ್?
ಇದು ಎಪ್ಪತ್ತೈದು ಹಪ್ಪಳ ಬರುತ್ತೆ.
ಹೌದಾ? Okay okay, thank you madam. ನೋಡಿ ಸ್ನೇಹಿತರೆ, ನಿಮಗೂ ಕೂಡ ಹಪ್ಪಳ ಬೇಕು ಅಂತಂತಂದ್ರೆ ಇದು ಫಿಫ್ಟಿ ರುಪೀಸಾ?
ಫಿಫ್ಟಿ ರುಪಿ ಮೇಡಮ್ ಅದು. ಹಾಂ, ಫಿಫ್ಟಿ ರುಪಿ.
ಹಾ, ಫಿಫ್ಟಿ ರುಪೀಸ್ಗೆ ಹಂಡ್ರೆಡ್ ಇರುತ್ತೆ.
ಹಾಂ, ಹಂಡ್ರೆಡ್.
ಹಾ, ಓಕೆ. ಹಾ ಹಾ, ಅರ್ಧ ಕೆ ಎಷ್ಟು ಕೆಜಿ ಇದೆ ಮೇಡಮ್?
ಫಿಫ್ಟಿ ರುಪಿ ಅರ್ಧ ಕೆಜಿ. ಇದು ಅರ್ಧ ಕೆಜಿ ಪಾಕೆಟ್ ಮೇಡಮ್, ಐವತ್ತು ರೂಪಾಯಿ ಆಗುತ್ತೆ.
ಹಾ, ಹೌದಾ?
ಇದು ಪಾಕೆಟ್ ಬಂದು ಐವತ್ತು ರೂಪಾಯಿ.
Okay okay. ನೋಡಿ ಸ್ನೇಹಿತರೆ, ನಿಮಗೆ ಎಷ್ಟು ಕೆಜಿ ಬೇಕಾದ್ರೂ ಇವರು ತಯಾರು ಮಾಡ್ಕೊಡ್ತಾರೆ. ದೊಡ್ಡ ದೊಡ್ಡ ಫಂಕ್ಷನ್ಗಳು ಬೇಕಾದ್ರೂ ಇವರು ನಿಮಗೆ ಈ ಹಪ್ಪಳಗಳನ್ನ ಪ್ರಿಪೇರ್ ಮಾಡ್ಕೊಡ್ತಾರೆ. ನಿಮ್ಗೆ ಬೇಕು ಅಂತಂದ್ರೆ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಇವ್ರು ವಿಸಿಟಿಂಗ್ ಕಾರ್ಡ್. ಹ್ಮ್.
ಕ್ಲಾರಿಟಿ ಇಲ್ಲ.